ಕಂಡೇನೇಳಕ್ಕಯ್ಯ ಮೂಡಲ ಮಾಲೆಯ ನಾಗು ಮಲೆಯ, ಕಂಡೇನೇಳಕ್ಕಯ್ಯ ಮೂಡಲ ಮಲೆಯ ನಾಗು ಮಲೆಯ. ಮಲೆ ಮಾದೇಶ್ವರ ಗಂಡಾದಿ ಗಂಡ ಗಂಡುಲಿ ಮಾನ್ಯ.
ಹೌದಪ್ಪ.
ಯಾತಕ್ಕೋಸ್ಕರವಾಗಿ ಮರ್ತಲೋಕದ ನಾಡಿನೊಳಗೆ ಅಂದ್ರೆ ರಾಮಾಯಣ ಕಳೆದು, ತೇತ್ರಾಯುಗ ಕಳೆದು, ದ್ವಾಪರ ಯುಗ ಕಳೆದು, ಕಲಿಯುಗದಲ್ಲಿ ಕಲಿಕಾಲದ ಕಲಿಪುರುಷ ಬರಬೇಕಾದ್ರೆ ಈ ಕಲಿಯುಗದೊಳಗೆ ಕಾಮ ಕ್ರೋಧ ಮದಮಾತ್ಸರ್ಯ ಅಂತಕ್ಕಂಥದ್ದು ಹೆಚ್ಚುತ್ತದೆ.
ಹೌದು. ಹಾ. ಹೌದಪ್ಪ. ಹಾ. ಹೌದು. ನಿಜ.
ಯಾವ ತರ ಅಂದ್ರೆ ನಾಳೆ ಅಂದ್ರೆ ಈಗಿನ ಕಾಲದಲ್ಲಿ ಕಲಿಯುಗದಲ್ಲಿ ಅತ್ತೆ
ಹಾ ಹಾ. ಹಾ. ಹೌದಪ್ಪ. ಹಾ.
ಮಾವ ಹಿಂದಿನ ಕಾಲದಲ್ಲಿ ಹೇಳ್ದಂಗೆ ಕೇಳ್ತಿದ್ರು, ಯಾರೋ ಮನೆಗೆ ಬಂದಿರೋ ಸೊಸೆ.
ಹೌದು. ನಿಜ. ಹಾ.
ಆದ್ರೆ ಈಗಿನ ಕಾಲದಲ್ಲಿ ಸೊಸೆನೇ ಕಟ್ಟಾಳಬೇಕು ಅತ್ತೆ ಮಾವನ್ನ.
ಹಾ. ಹಾ.
ಇನ್ನೊಂದು ಕಾಲ ಬಂದೈತೆ,
ಏನೆಂಬುದಾಗಿ?
ಈ ಫೋನ್ಗೆ ಸ್ಟೇಟಸ್ಗೆ ಹಾಕೋಕೋ ಇಲ್ಲ ಜನಕ್ಕೆ ತೋರ್ಸಕ್ಕೋಸ್ಕರ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದು.
ಹಾ.
10,000 ರೂಪಾಯಿಗೆ 10 ರೂಪಾಯಿ ಹೆಂಗ್ ಬಡ್ಡಿ ಆಗ್ಲಿ, 10,000 ರೂಪಾಯಿಗೆ 10 ರೂಪಾಯಿಗೆ ಬಡ್ಡಿ ಆಗ್ಲಿ, ವರ್ಷಕ್ಕೊಂದು.
ಆಗ್ಲಿ. 10 ರೂಪಾಯಿ. ಹಾ.
ಕಂಡೇನೇಳಕ್ಕಯ್ಯ ಮೂಡಲ ಮಾಲೆಯ ನಾಗು ಮಲೆಯ, ಕಂಡೇನೇಳಕ್ಕಯ್ಯ ಮೂಡಲ ಮಾಲೆಯ ನಾಗು ಮಲೆಯ. ಡ್ಯಾಡಿ ಇಬ್ಬರು
ಕಣ್ಣಿಗೆ ಕಾಣುವ ದೇವರು,
ನಮ್ಮ ಮಮ್ಮಿ ಡ್ಯಾಡಿ
ಇಬ್ಬರು ಕಣ್ಣಿಗೆ ಕಾಣುವ ದೇವರು.
ಅಯ್ಯ ನಮ್ಮ ಬಾಳಿನ ಆಕಾಶದಲ್ಲಿ ಅವರೇ
ಸೂರ್ಯ ಚಂದ್ರರು, ಅವರೇ ಸೂರ್ಯ ಚಂದ್ರರು.
ನಮ್ಮ ತಾಯಿ ತಂದೆ
ಇಬ್ಬರು ಕಣ್ಣಿಗೆ ಕಾಣುವ ದೇವರು.
ಯಾಕೆ ಮಾತು ಹೇಳಿದೆ ಅಂತ ಅಂದ್ರೆ, ಈಗ ನಾಳೆ ಧರ್ಮಸ್ಥಳಕ್ಕೆ ಹೋಗ್ತೀವಿ, ಇಲ್ಲ ನಮ್ಮ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತೀವಿ.
ಹಾ. ಹೋಗ್ತೀವಪ್ಪ.
ಬೆಟ್ಟಕ್ಕೆ ಹೋಯ್ತೀವಿ, ಏನಂತೀವಿ?
ಏನಂತೀವಿ ಸ್ವಾಮಿ?
ಅಪ್ಪ ಕಾಪಾಡಪ್ಪ ಏನ್ ಮಾದಪ್ಪ ಮಾತಾಡ್ಸ್ನಾ, ಏನೋ ಭಕ್ತ ಇವಾಗ ಬಂದೇನೋ, ಅನ್ನ ಉಂಡೋ ಮುದ್ದೆ ಉಂಡೋ ಏನಾನ ಮಾದಪ್ಪ ಕೇಳ್ತಾನ?
ಅಪ್ಪ ಕಾಪಾಡಪ್ಪ. ಇಲ್ಲ ಸ್ವಾಮಿ.
ಅದೇ ಮನೇಲಿರೋ ಅಪ್ಪ ಹೋದ್ರೆ, ಮಗ ಇವಾಗ ಬಂದೇನೋ ಮಗ, ಬಾರ ಮಗ ಊಟ ಮಾಡ್ದೆ ಇಲ್ಲಿ ವಸ್ತು ಬಂದದೆ ಕೂಸು ಬಾರವ್ವ, ಯಪ್ಪ ನನ್ನ ಮಗನೇ ಬಾರೋ.
ಹಾ. ಹಾ.
ಇದು ತಂದೆ ಪ್ರೀತಿ.
ನಿಜ.
ಈಗ ಎಣ್ಣೆದೇವ್ರಿಗೆ ಹೋಯ್ತೀವಿ ಅನ್ಕೊಳ್ಳಿ, ಇಲ್ಲ ಒಂದು ಸಿಗಂದೂರ್ಗೆ ಹೋಯ್ತೀವಿ, ಇಲ್ಲ ಹೊರ್ನಾಡ್ಗೆ ಹೋಗ್ತೀವಿ.
ಹಾ. ಹೌದು.
ಅವ್ವಾ ಕಾಪಾಡವ್ವ.
ನಮ್ಮವ್ವ.
ಏನ್ ದೇವ್ರು ಮಾತಾಡ್ದ? ಏನೋ ಮಗ ಇವಾಗ ಬಂದೇನವ್ವ?
ಹೌದೇನವ್ವ?
ಅದೇ ಮನೇಲಿರೋ ತಾಯಿ, ನನ್ ಕೂಸು ಬಂದವೆ, ನನ್ ಕೂಸು ಊಟ ಮಾಡೋದು, ಸ್ನಾನ ಮಾಡೋದು, ಮಗ ಬಂದವನಪ್ಪ, ನನ್ನ ಮಗ ಬಂದವನ, ಎರಡು ಇಡ್ಲಿ ತಿಂದವನ, ಏನ್ ತಿಂದವನೋ.
ಬಂದದೆ, ನನ್ನ ಮಗಳು ಬಂದವಳೆ, ಮಗ ಬಂದವನೇ, ಬೆಳಗ್ಗೆ ಇಡ್ಲಿ ತಿಂದಿದ್ದು.
ಇದು ತಾಯಿ ಪ್ರೀತಿ.
ನಿಜ.
ಅದೇ ರೀತಿಯಾಗಿ ತಂದೆ ತಾಯಿನ ಮೊದಲನ್ನ ಪೂಜಿಸ್ಬಿಟ್ರೆ ಯಾವ ದೇವ್ರಿಗೂ ತಿರ್ಗದೆ ಬೇಡ.
ಹಾ ಹೌದಪ್ಪ, ನಿಜ.
ಯಾಕಂದ್ರೆ ತಂದೆ ತಾಯಿನ ಪೂಜಿಸ್ಬಿಟ್ರೆ ಬೆನ್ನಿಂದೆ ಕೈಲಾಸವಾಗಿ ಬಂದ್ಬಿಡ್ತದಂತೆ.
ಹಾ ಹೌದಪ್ಪ.
ಕೈಲಾಸನ ನಾವು ಹುಡ್ಕೊಂಡು ಹೋಗೋದಲ್ಲ, ಬೆನ್ನಿಂದೆನೇ ಕೈಲಾಸ ಬಂದ್ಬಿಡ್ತದೆ.
ಹಾ ಕೈಲಾಸ. ನಿಜ.
ಇಲ್ಲೇ ತಂದೆ ತಾಯಿ ಪೂಜ್ಕೊಂಡಿರ್ಬೇಕು.
ಹೌದು,
ಹಂಗಂತ ದೇವ್ರ ದಿಂಡ್ರಿ ಇರ್ಬೇಕು, ನಮ್ಮ ಸಂಸ್ಕೃತಿ ನಮ್ಮತನ ಯಾವ್ದು ಬಿಟ್ಕೊಡಬಾರ್ದು.
ನಿಜ.
ಅದೇ ರೀತಿಯಾಗಿ ತಂದೆ ತಾಯಿ ಮೇಲೆ ಪ್ರೀತಿ ಇರಬೇಕು.
ಹಾ
ಇಂಥ ಕಲಿಯುಗದೊಳಗೆ ನಾನು ಬಡವನಿಗೆ ಭಾಗ್ಯ ಕೊಡಬೇಕು, ನಾನು ಒಂದವ್ರನ್ನ ಹಾಳು ಮಾಡಬೇಕು, ಶೋಷವಂತರಿಗೆಲ್ಲ ನಾನು ಬೆಳಕಾಗಬೇಕು ಅಂತೇಳಿ ಕತ್ತಲ ರಾಜ್ಯನ ಬೆಳಕು ಮಾಡಬೇಕು ಅಂತೇಳಿ ಶಿವನ ತದ್ರೂಪಿಯಾಗಿ ಏಳೊಂದು ಮಲೆ ಕೈಲಾಸದಲ್ಲಿ ನೆಲೆಯಾಗಬೇಕು ಅಂತೇಳಿ ಮಾಯ್ಕಾರ ಮಹದೇಶ್ವರ ಈ ಧರೆಯ ಮೇಲೆ ಉದ್ಭವ ಆದ್ರಂತೆ.
ಹೌದು. ಆಹಾ ಮಾದಪ್ಪ. ನಿಜ ಸ್ವಾಮಿ.
ಕತ್ತಲ ರಾಜ್ಯ ಅಂತ ಅಂದ್ರೆ ಈಗಿನ ನಮ್ಮ ಕೊಳ್ಳೇಗಾಲದ ಭಾಗ, ಮೈಸೂರು ಭಾಗ.
ಹಾ ನಿಜ
ಹಿಂದಿನ ಕಾಲದಲ್ಲಿ ಅಲ್ಲಿ ಇರ್ದಿರ್ತಕ್ಕಂಥ ಜನಗಳಿಗೆ ಒಂದು ಜೀವನ ಶೈಲಿ ತಿಳಿದಿರ್ಲಿಲ್ಲ.
ನಿಜ.
ಅಂದ್ರೆ ನಮ್ಮ ಕೊಳ್ಳೇಗಾಲದ ಮೂಲ ಜನಗಳಿಗೆಲ್ಲ ಈ ಕೊಳ್ಳೇಗಾಲ ಅನ್ನೂರು ಭಾಗದಲ್ಲೆಲ್ಲ ಕತ್ಲು ಆವರಿಸಿತ್ತು.
ಹಾ ಹೌದು,
ಕತ್ಲು ಅಂತ ಅಂದ್ರೆ ಅಲ್ಲಿ ಸೂರ್ಯ ಹುಡ್ತಿರ್ಲಿಲ್ಲ ಅಂತ ಅಲ್ಲ, ಅಂದ್ರೆ ಮನಸ್ಸಲ್ಲಿ ಅವ್ರಿಗೆ ಒಂದು ಒಳ್ಳೆ ವಿವೇಚನೆ ಇರ್ಲಿಲ್ಲ, ಬುದ್ಧಿವಂತಿಕೆ ಇರ್ಲಿಲ್ಲ.
ನಿಜ ಸ್ವಾಮಿ.
ಅವ್ರಿಗೆಲ್ಲ ಬೆಳಕು ಮಾಡಬೇಕು ಅವ್ರ ಮನಸ್ಸಲ್ಲಿ, ಅವ್ರಿಗೆಲ್ಲ ಒಂದು ಪೂಜಾ ವಿಧಾನ ಕಲಿಸ್ಬೇಕು, ಅವ್ರಿಗೆ ರೈತಾಪಿ ಜನಗಳಾಗಿ ಪರಿವರ್ತಿಸ್ಬೇಕು ಅಂತೇಳಿ ಈ ಮಾಯ್ಕಾರ ಮಹದೇಶ್ವರ ಕತ್ತಲ ರಾಜ್ಯವನ್ನ ಬೆಳಕು ಮಾಡಬೇಕು ಅಂತೇಳಿ ಈಗಿನ ಶ್ರೀಶೈಲದ ವ್ಯಾಘ್ರಾನಂದ ಮುನಿಗಳು ಇರ್ತಕ್ಕಂಥ ಜಾಗದಿಂದ ಉತ್ತರ ದೇಶದಿಂದ ದಕ್ಷಿಣಾಭಿಮುಖವಾಗಿ ಬಂದ್ರಂತೆ ಮಾಯ್ಕಾರ ಮಹದೇಶ್ವರ.
ಆಹಾ ಹಾ ಹೌದು. ಹಾ ಹೌದು. ಮಾಯ್ಕಾರ ಮಹದೇಶ್ವರ. ಹೌದಪ್ಪ.
ಯಾವ ರೀತಿಯಾಗಿ ಬಂದ್ರು ಅಂದ್ರೆ, ಅವರು ಉತ್ತರ ದೇಶವ ಬಿಟ್ಟವನೇ ಮಾದೇವ
ಹೇಗೆ ಸ್ವಾಮಿ?
ದಕ್ಷಿಣ ರಾಜಕ್ಕೆ ಬರುತ್ತಾರೆ, ದಕ್ಷಿಣ ರಾಜಕ್ಕೆ ಬರುತ್ತಾರೆ.
ಮಲೆಯ ಮಾದೇವ.
ದಕ್ಷಿಣ ರಾಜಕ್ಕೆ ಬರುತ್ತಾರೆ.
ಮಾಯ್ಕಾರ ಮಹದೇಶ್ವರ ಉತ್ತರ ದೇಶವನ್ನು ಬಿಟ್ಟು ಬಾಳಲೆ ಸೀಮೆಯಲ್ಲಿ ಬಂದು ದಕ್ಷಿಣಾಭಿಮುಖವಾಗಿ ಬಂದು ಈ ಮೈಸೂರು ಸೀಮೆಗೆ ಬಂದರಂತೆ.
ಹೌದು. ಆಹಾ
ಕೊಳ್ಳೇಗಾಲದ ಇಂಪಾರ್ಸದಲ್ಲಿ ಇರ್ತಕ್ಕಂತಹ ನರಸೀಪುರದ ಮುಂಪಾರ್ಸಕ್ಕೆ ಬರ್ತಕ್ಕಂತಹ ಸುತ್ತೂರು ಮಠಕ್ಕೆ ಬಂದರಂತೆ.
ಹಾ ನಿಜ ಸ್ವಾಮಿ.
ಮಾದಪ್ಪ ದಕ್ಷಿಣಾಭಿಮುಖವಾಗಿ ಬರಬೇಕಾದ್ರೆ 1 2 3 ಮಠ ಬಿಟ್ಟು ಬರಲಿಲ್ಲ.
ಹಾ ಯಾವ ಮಠ ಬೇಕು ಸ್ವಾಮಿ?
666 ಮಠಗಳನ್ನ ಹಾಳು ಮಾಡಿ 777 ಮಠಗಳನ್ನು ಏಳಿಗೆ ಮಾಡಿ ಕಡೆಯದಾಗಿ ಸುತ್ತೂರು ಮಠಕ್ಕೆ ಬಂದು ಸುತ್ತೂರು ಮಠದ ತದನಂತರ ಕಡೆಯದಾಗಿ ಬಂದನಂತೆ ಮಾಯ್ಕಾರ ಮಹದೇಶ್ವರ.
ಹೌದು. ಹಾ ಹೌದು. ಆಹಾ ಹಾ
ಆದಿ ಕುಂತೂರು ಮಠದ ಕಾವೇರಿ ನದಿ ಇರ್ತಕ್ಕಂಥ ದಡದಲ್ಲಿರ್ತಕ್ಕಂಥ ಮಠವೇ ಆ ಕುಂತೂರು ಮಠಕ್ಕೆ ಬಂದರಂತೆ.
ಕುಂತೂರು ಮಠ. ಹೌದಪ್ಪ.
ಆ ಕುಂತೂರು ಮಠದಲ್ಲಿ ಇರ್ತಕ್ಕಂಥ ಸ್ವಾಮಿ ಪ್ರಭುಲಿಂಗಯ್ಯನವ್ರ ಮುಂದೆ ಏನು ಅರಿಯದ ಏನು ತಿಳಿಯದ ಒಬ್ಬ ಪೆದ್ದ ಜಂಗಮನಾಗಿ ಬಂದು ಕುತ್ಕೊಂಡ್ರಂತೆ.
ಹೌದು. ಆಹಾ
ಯಾಕಂದ್ರೆ ಮಹದೇಶ್ವರ 666 ಮಠಕ್ಕೆ ಹೋದ್ರು, 777 ಮಠಕ್ಕೆ ಹೋದ್ರು, ಮಾದಪ್ಪ ನಮ್ಮಂಗೆ ತರ್ಲೆ.
ತರಲೆ.
ಏನಾನ ಒಂದ್ ಮಾತಾಡ್ಕೊಂಬಿಟ್ರು ಮಾದಪ್ಪನ್ಗೆ ಎಲ್ಲೂ ದೀಕ್ಷೆ ಕೊಡ್ಲಿಲ್ಲ.
ನಿಜ
ಶಿವನೇ ಆದ್ರೂ ನೋಡಿ, ಇಲ್ಲೂ ನಾವೊಂದು ಅರ್ಥಕೋಬೇಕು, ಮಹದೇಶ್ವರ ಏಂತಿಕ ಮಠಗಳನ್ನೆಲ್ಲ ಸುತ್ತಿದ್ರು ಅಂದ್ರೆ ಸಾಕ್ಷಾತ್ ಪರಮೇಶ್ವರನೇ ಈ ಧರೆ ಮೇಲೆ ಉದ್ಭವ ಬಂದ ಅಂತ ನಮಗೆ ನಂಬಿಕೆ ಇದೆ.
ನಿಜ.
ಆ ಪರಮೇಶ್ವರನೇ ಬಂದ್ರು ಪರಮೇಶ್ವರನ ಹೆಸರೇಳಿ ನಾವೆಲ್ಲ ಲಿಂಗ ಕಟ್ಕೋತೀವಿ. ಆದ್ರೂ ಪರಮೇಶ್ವರ ಈ ಕಲಿಯುಗಕ್ಕೆ ಬಂದ್ರು ಒಬ್ಬ ಗುರು ಹುಡುಕಿದ್ರು.
ಹೌದಪ್ಪ.
ಅದಕ್ಕೆ ಗುರು ಇಲ್ಲದೆ ಏನು ಸಾಧ್ಯವಿಲ್ಲ.
ಹಾ ಸಾಧ್ಯವಿಲ್ಲ.
ಅರ ಮುನುದ್ರು ಗುರು ಕಾಯ್ತಾನಂತೆ.
ನಿಜ.
ಹಾಗೇನೆ ಆ ಸಾಕ್ಷಾತ್ ಪರಮೇಶ್ವರನ ತದ್ರೂಪಿ ಆದ್ರೂ ಒಬ್ಬ ಗುರು ಹುಡ್ಕೊಂಡು ಲಿಂಗಧಾರಣೆಗೆ ಹುಡುಕ್ತಾ ಇದ್ದ.
ಆಹಾ.
ಆ ಕುಂತೂರು ಮಠಕ್ಕೆ ಬಂದು ಎಲ್ಲಾ ಮಠದಲ್ಲೂ ಹೋಗಿ ಹೋಗಿ ನಾನು ಮಾತಾಡ್ಬಿಡ್ತಿದ್ದೆ, ಎಲ್ಲಾ ಮಠದಲ್ಲೂ ಹೋಗಿ ನಾನು ತರಲೆ ಮಾಡ್ಬಿಡ್ತಿದ್ದೆ.
ಹಾ. ತರಲೆ ಮಾಡ್ಬಿಡ್ತಿದ್ದೆ.
ಈ ಮಠದಲ್ಲಾದ್ರೂ ನಾನು ಸೈಲೆಂಟ್ ಆಗಿ ಕುತ್ಕೋಬೇಕು, ನಮ್ಮ ಗುಂಡಣ್ಣ ಕುತ್ಕೊಂಡಂಗೆ ಅನ್ಕೊಂಡು.
ಹಾ. ಆ.
ಏನು ನಮ್ಮ ಮಹದೇಶ್ವರರು ಸೂರ್ಯನೇ ಒಂದು ಪಾಲು, ಚಂದ್ರನೇ ಒಂದು ಪಾಲು, ತಳಾತಳನೆ ಒಳೆಯೋ ರೀತಿ ಬಂದು ಕುತ್ಕೊಂಡ್ಬಿಟ್ರಂತೆ.
ಹೌದು. ಆಹಾ.
ಗುರುಗಳು ಬೆಳಗಿನ ಶಿವಪೂಜೆಯನ್ನು ಮುಗಿಸು ಅರಗಣಲ್ಲಿ ಕಿರಿಗಣ್ಣ ಬಿಟ್ಟು ನೋಡಿದ್ರಂತೆ, ಪರಮೇಶ್ವರನೇ ಕಂಡುಬಿಟ್ರು.
ನಿಜ. ಆಹಾ.
ಆಹಾ, ಏನು ಪ್ರಕಾರವಾಗಿ ಈ ಮಗು ಕುಳಿತಿದೆ ಅಂತೇಳಿ ದಿಗ್ಬೆಗರಾಗಿ ನೋಡಿದ್ರಂತೆ.
ಹಾ.
ಅಪ್ಪ, ಯಾರ ಮಗನಪ್ಪ ನೀನು?
ಅಪ್ಪ, ಯಾರ ಮಗನಯ್ಯ?
ಅಯ್ಯ, ನಿನ್ನ ತಂದೆ ಯಾರೋ, ತಾಯಿ ಯಾರೋ, ಮತ ಯಾವುದೋ, ಕುಲ ಯಾವುದೋ, ಜಾತಿ ಯಾವುದೋ, ನಿನ್ನ ಹೆಸರೇನು ಅಂತ.
ಆಹಾ.
ಈ ಕಡೆಯಿಂದ 100 ಮಾತು, ಆ ಕಡೆಯಿಂದ ಪತ್ರುತ್ತರವೇ ಇಲ್ಲ.
ಹಾ. ಒಂದು ಉತ್ತರವಿಲ್ಲ.
ಅಯ್ಯ, ಎಲ್ಲಿಂದ ಬಂದಪ್ಪ?
ಅಯ್ಯ, ಮಾತಿಲ್ಲ, ಮಾತಿಲ್ಲ,
ಎಲ್ಲಂಗಾಣೆ ಬಂದಯ್ಯ? ಮಾತಿಲ್ಲ, ಉತ್ತರವೇ ಇಲ್ವಂತೆ.
ಆಹಾ.
ಛೇ, ಒಳ್ಳೆ ದಯ್ಯ ಕುತ್ತಂಗ್ ಕೂತಿದ್ಯಲ್ಲ ಅಂತ ಯಾವಾಗ ದಯ್ಯ ಅಂತ ಮಾದಪ್ಪನ ಬೇಲು ಧ್ವನಿಲಿ ಗದರಿಸ್ಬಿಟ್ರು.
ಹೇ ಆಹಾ.
ಗುರುವೇ ಗುರುಪಾದವೇ, ಇಂದಿಗೆ ಉತ್ತರ ದೇಶದಿಂದ ಬರ್ಬೇಕಾದ್ರೆ ಉತ್ತರ ದೇಶದಯ್ಯ ಅಂದ್ರು.
ಹಾ. ಹೌದು.
ಕತ್ತಲ್ ರಾಜನ ಬೆಳಕ್ ಮಾಡ್ಕೊಂಡ್ ಬಂದಿದ್ಕೆ ಉತ್ತರ ದೇಶದಯ್ಯ, ಹುಲಿವಾನದಯ್ಯ, ಗಂಡಾದಿ ಗಂಡ, ಗಂಡುಲಿ ಮಾನ್ಯ, ವಿರಕ್ತ ಮುನಿ, ಕೆಂಡಗಣ್ಣ, ಮಾಯ್ಕಾರ ಮಾದೇಶ್ವರ ಅಂತೇಳಿ ಎಲ್ಲ ನನ್ನ ಕರೆದ್ರು. ನನಗೆ ಯಾವ ಹೆಸರು ಇಷ್ಟವಾಗ್ಲಿಲ್ವಲ್ಲಪ್ಪ.
ಹೌದಪ್ಪ. ಆಹಾ.
ನೀವು ಈ ದಯ್ಯ ಅಂತ ಕರೆದಿತ್ತಂತ ಮಾತು ಮಾದಯ್ಯ ಆಗ್ಲಿ, ಕಲಿಯುಗದೊಳಗೆ ಮಾದಪ್ಪನಾಗ್ಲಿ ಅಂತೇಳಿ ಗುರುಗಳ ಮುಂದೆ ಅನೇಕ ವಿದ್ಯೆಗಳನ್ನ ಕಲ್ತ್ಕೊಂಡು ಮಾದೇಶ್ವರ ಲಿಂಗಧಾರಣೆಯನ್ನು ಕೊಕ್ಕತನದ ಕೊರಳಿಗೆ ತುಂಬುದಂತ ಕಾರ್ತಿಕ ಸೋಮವಾರದಂದು ಕುರಿ ಕಂಬಳಿಯ ಗದ್ದಿಗೆಯನ್ನು ಹೂಡಿ, ಗದ್ದಿಗೆಯ ಮೇಲೆ 101 ಕಳಸದನ್ನು ಹೂಡಿ, ಕಳಸದ ಮೇಲೆ ಕಾಯಿ, ಕಾಯಿನ ಮೇಲೆ ಒಂದು ಹೂವನ್ನಿಟ್ಟು ಮಾದಪ್ಪನಿಗೆ ತುಂಬುದಂತ ಕಾರ್ತಿಕ ಸೋಮವಾರದಂದು ಮಾದಪ್ಪನಿಗೆ ಲಿಂಗಧಾರಣೆ ಆಯ್ತು.
ಮಾತು ಮಾದಯ್ಯ ಆಗಲಿ, ಮಾದಪ್ಪನಾಗಲಿ. ಹೌದು. ಹೌದು. ಆಹಾ.
ಮಾದಪ್ಪನಿಗೆ ಲಿಂಗಧಾರಣೆ ಮಾಡಬೇಕಾದ್ರೆ 101 ಬಾರಿ ನಾಮಕರಣ ಮಾಡಿದ್ರು.
ಏನೆಂಬುದಾಗಿ ಸ್ವಾಮಿ?
101 ಹೆಸರಿಟ್ರು ಮಾದಪ್ಪನಿಗೆ.
ಹಾ.
ಉಚ್ಚು ಮಾದ, ಪೆಚ್ಚು ಮಾದ, ಧೂಪದ ಮಾದ, ದೀಪದ ಮಾದ, ಕಡಗಂಡ ಮೂರ್ತಿ, ಕೆಂಡಗಂಡ ಮಲೆ ಮಾದೇಶ್ವರ, ಉತ್ತರ ದೇಶದಯ್ಯ, ಹುಲಿ ವಾಗಣದಯ್ಯ, ಗಂಡಾದಿ ಗಂಡ, ಗಂಡುಲಿ ಮಾನ್ಯ, ವಿರಕ್ತ ಮುನಿ, ಕೆಂಡಗಣ್ಣ ಮಾಯ್ಕಾರ ಮಲೆ ಮಾದೇಶ್ವರ ಅಂತೇಳಿ ಮಾದಪ್ಪನಿಗೆ 101 ಬಾರಿ ನಾಮಕರಣ ಮಾಡಿದ್ರಂತೆ.
ಆಹಾ. ಆಹಾ.
ಆ ಆದಿ ಕುಂತೂರು ಮಠದೊಳಗಡೆ ಮಾಯ್ಕಾರ ಮಾದಪ್ಪನಿಗೆ ಲಿಂಗಧಾರಣೆ ಏನೋ ಆಯ್ತು.
ಹಾ. ಹೌದಪ್ಪ. ಹಾ.
ಮಾದಪ್ಪ ಮೊದಲೇ ಬಂದು ಲೋಕ ಸಂಚಾರಿ, ಬಡವರಿಗೆಲ್ಲ ನಾನು ಭಾಗ್ಯ ಕೊಡಬೇಕು ಅಂತೇಳಿ ಮಾದಪ್ಪ ಆ ಮಠದಲ್ಲಿ ಯಾರಿಗೂ ಹೇಳದೆ ಕೇಳದೇನೆ ಮಠ ಬಿಟ್ಟು ಹೊರಟಿದ್ದಾರಂತೆ.
ಹೌದು. ಆಹಾ. ಹಾ. ನಿಜ.
ಯಾಕಂದ್ರೆ ಬಡವರಿಗೆ ಭಾಗ್ಯ ಕೊಡಕ್ಕಂತ ಬಂದಿರೋನು ಅವನು, ಕತ್ತಲ್ ರಾಜನ ಬೆಳಕ್ ಮಾಡಕ್ ಬಂದಿರೋನು.
ಏಕೆ? ಹೌದಪ್ಪ. ಹಾ.
ಈ ಮಠದಲ್ಲೇ ಒಂದು ಕಡೆ ಸ್ಥಿರವಾಗ್ಬಿಟ್ರೆ ನಾನು ಬಡವ್ರಿಗೆ ದೃಷ್ಟಿ ಬರ್ಗಿ ನಾನು ಭಾಗ್ಯ ಕೊಡಕ್ಕಾಗಲ್ಲ ಅಂತೇಳಿ ತುಂಬದಂತ ಹುಣ್ಣಿಮೆ ದಿವಸದಂದು ಮಾಯ್ಕಾರ ಮಾದೇಶ್ವರ 12 ಹೆಜ್ಜೆ ಬಾರಿ ಬರ್ಗನನ್ನ ಏರ್ಕೊಂಡು, ಬಾರಿ ಬರ್ಗ ಅಂದ್ರೆ ಮಾದಪ್ಪ ಕುಳಿತ್ಕೊಂಡು ಹೋಗ್ತಕ್ಕಂತ ಹುಲಿ.
ಹೌದು. ನಿಜ. ಹಾ. ಹೌದು. ಅಂದ್ರೆ ಸ್ವಾಮಿ ಹಾ.
ಬಾರಿ ಬರ್ಗ ಯಾವ ಪ್ರಕಾರವಾಗಿ ಇದೆ ಅಂದ್ರೆ ಉದ್ದ 9 ಮೊಳವಂತೆ, ಅಗಲ 6 ಮೊಳವಂತೆ.
ಹೇಗೆ? ಆಹಾ. ನಿಜ.
ಮಾಯ್ಕಾರ ಮಾದೇಶ್ವರ ಕುಳಿತುಕೊಂಡು ಹೋಗ್ತಕ್ಕಂಥ ಹುಲಿ 12 ಹೆಜ್ಜೆ ಬಾರಿ ಬರ್ಗ ಕೆಂಬರ್ಗನನ್ನ ಏರ್ಕೊಂಡು ಮಾಯ್ಕಾರ ಮಾದೇಶ್ವರ ಕೂಡ್ದು ಕೊಳ್ಳೇಗಾಲದ ಮಾರ್ಗವಾಗಿ ಬಂದು ಒಂದು ತಿಂಗಳ ಬೆಳಕಿನ ಅಂಗಳದಲ್ಲಿ ಬರ್ತಾ ಇದ್ದಾರಂತೆ.
ಹಾ. ಹೌದು. ಆಹಾ. ಹೇಗೆ?
ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ,
ತಿಂಗಾಳು ಮುಳುಗಿದವೋ, ರಂಗೋಲ ಬೆಳಗಿದವೋ,
ನಮ್ಮ ಸ್ವಾಮಿ ಮದೇವನ ಪೂಜೆಗೆಂದು
ಬಾಳೆ ಬಾಗಿದವೋ, ನಮ್ಮ ಮುದ್ದು ಮದೇವನ ಪೂಜೆಗೆಂದು ಬಾಳೆ ಬಾಗಿದವೋ.
ನಿಮ್ಗ ಎಡಗಾಡೆ ಕಾರಯ್ಯ,
ಬಲಗಾಡೆ ಬಿಲ್ಲಯ್ಯ, ಎಡಗಾಡೆ ಕಾರಯ್ಯ, ಬಲಗಾಡೆ ಬಿಲ್ಲಯ್ಯ,
ಓ ನಿಮ್ಮ ಎಣ್ಣೆ ಮಜ್ಜನಕ್ಕೆ
ಸರ್ಗೋರಯ್ಯ ಬಾಳೆ ಬಾಗಿದವೋ,
ನಿಮ್ಗ ಎಣ್ಣೆ ಮಜ್ಜನಕ್ಕೆ
ಸರ್ಗೋರಯ್ಯ ಬಾಳೆ ಬಾಗಿದವೋ.
ಸೈ ತಿಂಗಳ ಮುಳುಗಿದವೋ,
ಅಲ್ಲಿ ಅಲ್ಲಿ ರಂಗೋಲ ಬೆಳಗಿದವೋ, ಆ ತಿಂಗಳು ಮುಳುಗಿದವೋ, ರಂಗೋಲ ಬೆಳಗಿದವೋ,
ನಮ್ಮ ಮುದ್ದು ಮಾದಪ್ಪನ
ಪೂಜೆಗೆಂದು ಬಾಳೆ ಬಾಗಿದವೋ,
ನನ್ನ ಮಲೆಯ ಮಾದೇವನ
ಪೂಜೆಗೆಂದು
ಬಾಳೆ ಬಾಗಿದವೋ.
ನಿಮ್ಗ ಹಾಲ್ ಕಾಯಿಸಿ ಮಡಗಿವನಿ
ಯಾಲಕ್ಕಿ ಗಂಬೆಂದು ಹಾಲ್ ಕಾಯಿಸಿ ಮಡಗಿವನೇ, ಯಾಲಕ್ಕಿ ಗಂಬೆಂದು,
ನಿಮ್ಗ ಯಾರೊಂಡ್ರ ನಿಮ್ಮ
ನಾಡು ಮಲೆಯಲ್ಲಿ ಬಾಳೆ ಬಾಗಿದವೋ, ನಮ್ಮ ಸ್ವಾಮುಂಡ್ರು ಬಾಳೆ ಎಲೆಯಲ್ಲಿ ಬಾಳೆ ಬಾಗಿದವೋ.
ಅಲ್ಲಿ ಹೂವೆಲ್ಲ ಅರಳಿದವು,
ಅಲ್ಲಿ ಅಲ್ಲಿ ಒಂಬಾಳೆ ಕೆದರಿದವೋ, ಹೂವೆಲ್ಲ ಅರಳಿದವೋ, ಒಂಬಾಳೆ ಕೆದರಿದವೋ,
ಆ ಅಲ್ಲಿ ಬಾಳೆ ಬಾಗಿದವು, ಅಲ್ಲಿ ತೆಂಗಿನ ಮರ
ತೂಗಿದವೋ, ಅಲ್ಲಿ ಬಾಳೆ ಬಾಗಿದವೋ, ಆ ತೆಂಗಿನ ಮರ ತೂಗಿದವೋ, ಬೆಳಗಿದವೋ, ಭಕ್ತರ ಬಾಳೆಲ್ಲ ಬೆಳಗಿದವೋ.
ಅಲ್ಲಿ ಬಾಳೆಲ್ಲ ಮಾಯ್ಕಾರ ಮಾದೇಶ್ವರ ಕುಂತೂರು ಮಠವನ್ನು ಬಿಟ್ಟು ಕಾವೇರಿ ನಡಿ ದಂಡೆ ಮೇಲೆ ನಡ್ಕಂತ ನಡ್ಕಂತ ಬಂದು ಒಂದು ಯೋಚನೆ ಮಾಡುದು.
ಏನೆಂಬುದಾಗಿ?
ಈ ಕೊಳ್ಳೇಗಾಲದಲ್ಲಿ ಮಾಟ್ನ ಕೂಟ್ನ ಅಂತಕ್ಕಂಥದ್ದು ಬಲು ಜೋರಾಗಿದೆ, ಬಲು ಜೋರಾಗಿದೆ.
ಹೌದು, ಜೋರಾಗಿದೆ,
ನರಮನ್ಸ ಆದವನು ಒಂದು ತಾಯ್ತ ಕಟ್ಬೋದು, ಒಂದು ತಡೆ ಹೊಡಿಬೋದು, ಆದ್ರೆ ಈ ರೀತಿ ಎಲ್ಲ ಕೆಟ್ಟಾಟಚಾರಗಳನ್ನೆಲ್ಲ ಮಾಡ್ಬಿಟ್ರೆ ಕಲಿಯುಗದಲ್ಲಿ ಜನ ಬದುಕಕ್ಕಾಗಲ್ಲ.
ಹೌದು, ಹೊಡಿಬೋದು. ನಿಜ.
ಅದಕ್ಕೆ ಮಾಯ್ಕಾರ ಮಹದೇಶ್ವರ ಕೊಳ್ಳೇಗಾಲದ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಮರಡಿ ಗುಡ್ಡೆ ಮೇಲೆ ಮಂಡಿ ಊರಿ ಒಂದು ಮಾತು ಹೇಳಿದ್ರು.
ಹೌದಪ್ಪ ಎಂಬುದಾಗಿ?
ಕಲಿಯುಗದೊಳಗಡೆ ಯಾರಾದ್ರೂ ಈ ಕೊಳ್ಳೇಗಾಲದ ಜನ ನನ್ನ ನಂಬಿ ಯಾರು ಪೂಜೆ ಮಾಡ್ತಾರೋ, ನನ್ನ ಹೆಸರೇಳಿ ಯಾರು ನನ್ನ ಗುಣಗಾನ ಮಾಡ್ತಕ್ಕಂಥ ಪರಸೆ ಜನಕ್ಕೆ ಏನಾದ್ರೂ ಮಾಟ್ನ ಕೂಟ್ನ ಅಂತಕ್ಕಂಥದ್ದು ಏನಾದ್ರೂ ನಡೆದ್ರೆ ಅವ್ರು ಮಾಟ್ನ ಮಾಡ್ತಕ್ಕಂಥ 3.75 ಗಳಿಗೆ ಒಳಗಡೆ ಮಾಟ್ನ ಮಾಡೋರ್ ಮನೆನ ಮಾಡಿಸೋರ್ ಮನೆನ ಹಾಳು ಮಾಡ್ಬಿಡ್ತೀನಿ ಅಂತೇಳಿ ಒಂದು ಶಾಸನ ಹೊಡೆದು ಮಾದಪ್ಪ ಕೂಡ್ದು ಕೊಳ್ಳೇಗಾಲ ಅಂತ ನಾಮಕರಣ ಮಾಡಿದ್ರು.
ಹೌದಪ್ಪ. ನಿಜ.
ನೋಡಿ ಎಷ್ಟು ಚೆನ್ನಾಗಿದೆ, ಕೂಡ್ದು ಕೊಳ್ಳೇಗಾಲ.
ಕೊಳ್ಳೇಗಾಲ.
ಕಲಿಯುಗ ಬಂದಾಗ ಗಂಡೇಳು ಕೋಟಿ ಎಣ್ಣೇಳು ಕೋಟಿ ಪರಸೆ ಬರ್ತಾರೆ ನನ್ನ ಏಳೊಂದು ಮಲೆ ಕೈಲಾಸಕ್ಕೆ.
ಬರ್ತಾರೆ. ನಿಜ.
ಬೆಂಗಳೂರಿಂದ ಬರ್ತಾರೆ, ಬಿಡದಿಯಿಂದ ಬರ್ತಾರೆ, ರಾಮನಗರದಿಂದ ಬರ್ತಾರೆ, ಚನ್ನಪಟ್ಟಣದಿಂದ ಬರ್ತಾರೆ, ಗುಂಡ್ಲುಪೇಟೆ, ಮೈಸೂರು, ಹಂಚ್ಕಲ್, ಪಿರಿಯಾಪಟ್ಟಣ, ಮರಪಾಳ್ಯದಿಂದ ಬರ್ತಾರೆ, ಮಳವಳ್ಳಿಯಿಂದ ಬರ್ತಾರೆ, ಮದ್ದೂರಿಂದ ಬರ್ತಾರೆ, ಕನಕಪುರದಿಂದ ಬರ್ತಾರೆ, ಯಾಕೆ ಮಲ್ಲತಳ್ಳಿಯಿಂದ ಬರ್ತಾರೆ, ಅಂಬೇಡ್ಕರ್ ಕಾಲೇಜಿಂದ ಬರ್ತಾರೆ.
ಬರ್ತಾರೆ, ಬರ್ತಾರೆ ಸ್ವಾಮಿ.
ಬರ್ತಕ್ಕಂತ ಪರ್ಸೆ ಅಂದ್ರೆ ಈ ಕರ್ನಾಟಕದಿಂದ ಬರ್ತಕ್ಕಂತ ಪರ್ಸೆ ಎಲ್ಲಿಂದ ಹೆಂಗೇ ಬರ್ಲಿ, ಈ ಕೂಡ್ದು ಕೊಳ್ಳೇಗಾಲದ ಮಾರ್ಗವಾಗೇ ಬರಬೇಕು.
ಹಿಂಗೇ ಬರ್ಲಿ, ಹೌದು
ನೋಡಿ, ಈಗಲೂ ನಮ್ಗೆ ಕೊಳ್ಳೇಗಾಲದ ಬಿಟ್ಟು ಬೇರೆ ದಾರಿ ಇಲ್ಲ. ಮಾದೇಶ್ವರ ಬೆಟ್ಟಕ್ಕೆ ಹೋಗಕ್ಕೆ ಕೊಳ್ಳೇಗಾಲಕ್ಕೆ ಹೋಗ್ಬಿಟ್ಟೆ ಹೋಗ್ಬೇಕು.
ನಿಜ. ಹೋಗ್ಬೇಕು ಸ್ವಾಮಿ.
ಜಾತಿ ಮತ ಭೇದ ಇಲ್ಲ, ಕುಲ ಮತಗಳು ಭೇದವಿಲ್ಲ, ಎಲ್ಲ ಕೂಡ್ಕೊಂಡು ಬರ್ಲಿ ಆ ಸ್ಥಳದಲ್ಲಿ ಅಂತೇಳಿ ಕೂಡ್ದು ಕೊಳ್ಳೇಗಾಲ ಅಂತ ನಾಮಕರಣ ಮಾಡಿದ್ರು ಮಾದೇಶ್ವರ.
ಹೌದು. ಹೌದಪ್ಪ.
ನೋಡಿ ಮಾದೇಶ್ವರರ ಚಿಂತನೆ ನೋಡಿ, ನಾವು ದೇವರು ಅನ್ಬೋದು ಏನೇ ಅನ್ಬೋದು, ಅಲ್ಲಿ ಜನರನ್ನ ಕೂಡ್ಸೋದಿದೆಯಲ್ಲ, ಜಾತಿ ಮತ ಭೇದ ಎಲ್ಲ ತೊರೆದು ಯಾರು ಏನು ಅಂತ ತಿಳಿದು ಎಲ್ಲ ಕೂಡ್ಕೊಂಡು ಬರ್ಲಿ ಅಂತೇಳಿ ಕೂಡ್ದು ಕೊಳ್ಳೇಗಾಲ ಅಂತ ನಾಮಕರಣ ಮಾಡಿದ್ರು.
ಹೌದಪ್ಪ. ಹೌದು. ನಿಜ.
ಆ ಕೊಳ್ಳೇಗಾಲದ ಮಾರ್ಗವಾಗಿ ಮಾಯ್ಕಾರ ಮಾದೇಶ್ವರ ಆ ಮಧುನಳ್ಳಿ ಬೀದಿಗಾಣೆ ಮುದ್ದು ಮುದ್ದಾಗಿ ಮುದ್ದು ಮುದ್ದಾಗಿ ಬಂದಂತೆ.
ಆಹಾ ಆಹಾ ಆಹಾ, ಹೇಗೆ ಸ್ವಾಮಿ?
ಆ ಮಾಯ್ಕಾರ ಮಾದೇಶ್ವರ ಬರ್ತಕ್ಕಂತ ಆ ದಿನ ಕಾಯ್ಕೊಂಡು ಊರ್ ಜನವೆಲ್ಲ ಕಾಯ್ತಿದ್ದಾರೆ.
ಆಹಾ.
ಯಾವ ತರ ಅಂದ್ರೆ, ಕಂಡೇನೇಳಕ್ಕಯ್ಯ ಮೂಡಲ ಮಾಲೆಯ ನಾಗು ಮಲೆಯ, ಕಂಡೇನೇಳಕ್ಕಯ್ಯ ಮೂಡಲ ಮಾಲೆಯ ನಾಗು ಮಲೆಯ, ಬಂಗಾರದ ಗಿರಿಯ ನನ್ನ ದೇವರ ನೀ ಕಂಡೇನೇಳೆ, ಬಂಗಾರದ ಗಿರಿಯ ನನ್ನ ದೇವರ ನೀ ಕಂಡೇನೇಳೆ, ಕಂಡೇನೇಳಕ್ಕಯ್ಯ ಮೂಡಲ ಮಾಲೆಯ ನಾಗು ಮಲೆಯ, ಬಂಗಾರದ ಗಿರಿಯ ನನ್ನ ದೇವರ ನೀ ಕಂಡೇನೇಳೆ, ನೀ ಕಂಡೇನೇಳೆ, ಗುಡುಗೂಡು ಗುಡುಗಿತು
ನಡುಬಾಣ ಮಿಂಚೇತು, ಗುಡುಗಿತು ನಡುಬಾಣ ಮಿಂಚೇತು,
ಗುಡುಗೂಡು ನಿಮ್ಮ ನಡುಮಾಲೆಯಲ್ಲೇ ಮಳೆಯಾಯ್ತು ಅಕ್ಕ ಕಂಡೇನೇಳೆ,
ತಂಗಿ ಕಂಡೇನೇಳೆ,
ನಡುಮಾಲೆಯಲ್ಲಿ
ಮಳೆಯಾಯ್ತು ಮಾದೇವ
ಮಾದೇವ, ನಿಮ್ಮ ತೆರಿಗೆ ಮೋತಿನ
ಅನ್ನೇಬೇತು ಕಂಡೇನೇಳೆ, ಕಂಡೇನೇಳೆ,
ಅಣ್ಣ ತಂಗಿ ಕಂಡೇನೇಳಕ್ಕಯ್ಯ
ಮೂಡಲ ಮಲೆಯ
ನಾಗೋಮಲೆಯ ಬಂಗಾರದ ಗಿರಿಯ ನನ್ನ ದೇವರ
ನೀ ಕಂಡೇನೇಳೆ
ನೀ ಕಂಡೇನೇಳೆ. ಮಾಯ್ಕಾರ ಮಾದೇಶ್ವರ ಅಕ್ಕ ಮಾದಪ್ಪನ್ ಕಂಡೇನೆ, ನಾಗಮಲೈನ ಕಂಡೇನೆ, ಆ ಉತ್ತರ ದೇಶದವನ್ನ ಕಂಡೇನೆ ಅಂತೇಳಿ ಆ ಮಧುನಳ್ಳಿ ಬೀದಿ ಜನವೆಲ್ಲ ಮಾದಪ್ಪನಿಗೆ ಧೂಪ ದೀಪ ಸಾಮ್ರಾಣಿ ಹೋಗಿನೆಲ್ಲ ತೋರಿ, ಮಾದಪ್ಪ ಈ ಕತ್ತಲ ರಾಜನ ಬೆಳಕು ಮಾಡ್ತಿದ್ಯಪ್ಪ, ನಿಮಗೆ ಕಲಿಯುಗದೊಳಗ ನಾವು ಒಕ್ಲಾಯ್ತೀವಿ, ನಮ್ಮ ಮನೇಲಿರ್ತಕ್ಕಂಥ ಧನರಾಸುಗಳನ್ನೆಲ್ಲ ಹೆಚ್ಚುಕ್ಲು ಮಾಡಿ ಮಡಗಪ್ಪ ಅಂತೇಳಿ ಮಾದಪ್ಪನಿಗೆ ಅಡ್ಡ ಅಡ್ಡ ನಮಸ್ಕಾರ ಮಾಡಿ, ಆಕಾಶ ಅಂತ ನೋಡಿ ಭೂಮಿ ಬಗ್ಗು ನೋಡಿ ಮಾದಪ್ಪನಿಗೆಲ್ಲ ನಮಸ್ಕಾರ ಮಾಡಿ ಒಕ್ಲಾದ್ರು.
ಹೌದಪ್ಪ. ಹಾ, ಕಂಡೇನಿ. ಆಹಾ, ಹೌದಪ್ಪ. ಹಾ ಹಾ, ಹೌದಪ್ಪ. ಆಹಾ,
ಆ ಮಾಯ್ಕಾರ ಮಾದೇಶ್ವರ ಸಿಂಗಾನಲ್ಲೂರು ಗಾಣೆ ಬರ್ಬೇಕಾರೆ ಸಿಂಗಾನಲ್ಲೂರು ಗಾಣೆ ಕಾಯ್ಕೊಂಡಿದ್ನಂತೆ ಬಾರಿ ಬಸವ, ಉಕ್ಕನಳ್ಳಿ ಬಸಪ್ಪ.
ಹಾ, ಬಾರಿ ಬಸವ. ಆಹಾ,
ಆ ಬಸಪ್ಪನ ಕಾಯ್ಕ ಏನು ಅಂತ ಅಂದ್ರೆ, ಊರಲ್ಲಿರೋ ಪ್ರತಿ ಜನನು ಮನೆಗೊಬ್ಬನಾಗಿ ಸರದಿ ಪ್ರಕಾರವಾಗಿ ಎಡೆ ಮಾಡಕ್ ಹೋಗ್ಬೇಕು.
ಹಾ, ನಿಜ,
ತಮಡಿ ಅಂದ್ರೆ ಅರ್ಥ ಗೊತ್ತಾ ನಿಮ್ಗೆ ಯಾರಿಗಾದ್ರು? ತಮಡಿ ಹಾ ನೋಡಿ ಅವ್ರು ಕರೆಕ್ಟಾಗಿ ಹೇಳಿದ್ರು.
ಹೌದು,
ನಮ್ಮ ಈ ಮಳವಳ್ಳಿ ಕಡೆ, ಮಳವಳ್ಳಿ ಮೈಸೂರು ಭಾಗದಲ್ಲೆಲ್ಲ ಪೂಜಾರಪ್ಪ ಅನ್ನಲ್ಲ, ತಮಡಪ್ಪ ಅಂತೀವಿ.
ತಮಿಳಪ್ಪ ಅಂತಾರೆ.
ಮನೆಗೊಬ್ಬ ತಮಡಿಯಾಗಿ ಬಸವನಿಗೆ ಎಡೆ ಮಾಡಕ್ ಹೋಗ್ಬೇಕು.
ಹೌದು.
ಯಾವ ಬಸವನಿಗೆ ಹೇಳಿ? ಸಿಂಗಾನಲ್ಲೂರಲ್ಲಿರೋ ಉಕ್ನಳ್ಳಿ ಬಸಪ್ಪನಿಗೆ.
ಹಾ, ರಾಜ್ಕುಮಾರ್ ಅವರು.
ರಾಜ್ಕುಮಾರ್ ಅವರೂರು. ಎಲ್ಲರೂ ಅನ್ಕೋತೀರ ರಾಜ್ಕುಮಾರ್ ಅವರು ದೊಡ್ಡಗಾಜನೂರು ಅಂತ.
ಹೌದು,
ರಾಜಣ್ಣವ್ರ ಊರು ಬಂದು ಸಿಂಗಾನಲ್ಲೂರು, ಅವ್ರ ತಾಯಿ ಊರು ಬಂದು ದೊಡ್ಡಗಾಜನೂರು, ರಾಜಣ್ಣವ್ರ ಊರು ಬಂದು ಸಿಂಗಾನಲ್ಲೂರು.
ನಿಜ, ಹೌದಪ್ಪ.
ಆ ಸಿಂಗಾನಲ್ಲೂರು ಬಸಪ್ಪನ ಹೆಂಗೆ ಅಂದ್ರೆ, ಎಡೆ ತಗೊಂಡು ಹೋಯ್ತಾನಲ್ಲ ತಮಡಿ, ಮನೆಗೊಬ್ಬ ಸರದಿ ಊರುಗಳೊಬ್ಬ ಹೋಯ್ತಾನಲ್ಲ, ಆ ಎಡೆನೂ ತಿನ್ಕೊಳ್ಳೋದಂತೆ, ಎಡೆ ತಗೊಂಡೋಗಿರೋ ತಮಡಿನೂ ತಿನ್ಕೊಂಬಿಡೋದಂತೆ.
ಹಾ ಹಾ, ನಿಜ, ತಮ್ಮಡೇನ ತಿನ್ಕೊಳ್ಳೋದಂತೆ.
ಹಿಂಗೆ ಒಬ್ಬೊಬ್ಬ ಮುತ್ಕಮ್ಮ ಅಳ್ಕೊಂಡ್ ಕೂತಿತ್ತಂತೆ, ಅಯ್ಯೋ ನನಗಿರೋದು ಒಬ್ಬನೇ ಮೊಮ್ಮಗ, ಕಡೆಗಾಲದಲ್ಲಿ ಅವನು ಆಯ್ತಾನೆ ಅನ್ಕೊಂಡ್ರಿ ಸರದಿ ಪ್ರಕಾರ ನನ್ನ ಮೊಮ್ಮಗಂಗೆ ತಮ್ಮಡ್ತನ ಬಂದ್ಬಿಟ್ಟದೆ, ಈಗ ನೋಡ್ರಿ ಅವನು ತಿನ್ಕೊಂಬಿಟ್ರೆ ನನ್ನ ಅಪ್ಪ ಮಾಡೋರು ಯಾರಪ್ಪ ನಾನು ಸತ್ತಂತ ಕಾಲಕ್ಕೆ ಅಂದ್ರಂತೆ.
ಹಾ, ಬಂದ್ಬಿಟ್ಟದೆ. ಯಾರಪ್ಪ? ಹಾ ಹಾ, ಅಯ್ಯೋ,
ಹಳೆ ಮುತ್ಕಿದ್ರಿ ಹಿಂಗ ಹಾಕೊಂಡು ಅಳಲ್ವಾ, ಅಯ್ಯೋ ಹಿಂಗೆ ಮಾದಪ್ಪ ಅರಗಣ್ಣಲ್ಲಿ ಕಿರ್ಗಣ್ಣು ಬಿಟ್ಕೊಂಡ್ಕೊಂಬಿಟ್ರು.
ನಿಜ, ಹೌದಪ್ಪ.
ಮುತ್ಕಮ್ಮ ಇದ್ಯಾಕ ಹಿಂಗ ಅಳದೈ ನೀನು, ಯಾಕವ ಹಿಂಗ ಅಳದೈ ನೀನು ಅಂದ್ರು.
ಯಾಕವ್ವ? ಹಾ,
ಅಲ್ಲ ಕಣಪ್ಪ ಹಿಂಗ ಹಿಂಗ ಆಗದೆ ಅಂತ ವಿಷಯ ತಿಳಿಸಿದ್ರು.
ನಿಜ.
ತತ ಇಲ್ಲಿ ನಾನೇ ಹೋಯ್ತೀನಿ, ತಮ್ಮಡತನ ನಾನೇ ಮಾಡ್ತೀನಿ ಅಂತ ಮಾದಪ್ಪ ಎಡೆ ತಕೊಂಡೋದ್ರು.
ಆಹಾ, ನಿಜ.
ಮಾದಪ್ಪ ನನ್ನಂಗೆ ಬುದ್ಧಿವಂತ, ಹಸಿ ಕಡಲೆ ಏನೋ ನೆನಾಕಿರೋ ಕಡಲೆ ತಗೊಂಡೋಗು ಅಂದ್ರೆ ಒಣಗಿರೋ ಕಡಲೆ ತಗೊಂಡೋಗ್ಬಿಟ್ರು.
ಹ್ಞೂ ಕಣಪ್ಪ. ಹಾ,
ಈಗ ನಮ್ಮಮ್ಮ ಅವರೇ ಬೇಳೆ ತಗೊಬಂದ್ರೆ ನಾ ಕಡಲೆ ಬೇಳೆ ತಗೊಂಡು ಹೋಯ್ತಿದ್ದೆ ಅವಾಗ.
ಆಗ
ಬಡ್ದಟ್ಟವ್ರು ನಮ್ಮಮ್ಮ, ಹೋಗ ಮುದೇವಿ ಇದೇನ ಕಡಲೆ ಬೇಳೆ ತಗೊಬಂದಿದ್ಯಾ ಅಂತ.
ಹಾ
ಹಂಗೆ ಮಾದಪ್ಪ ನೆಣಸಿರೋ ಕಡಲೆ ತಗೊಂಡೋಗಯ್ಯ ಅಂದ್ರೆ ಒಣಗಿರೋ ಕಡಲೆ ತಗೊಂಡೋಗ್ಬಿಟ್ರು.
ತಗೊಂಡೋಗ್ಬಿಟ್ಟಿದ್ರು.
ಬಸಪ್ಪನ ಮುಂದೆ ಇಕ್ಕಿದ್ರು, ಸುಮ್ಮನೆ ಎರಚಿದ್ರು ಒಂದು ಬಿಂದಿಗೆ ನೀರ, ಈ ಬತ್ತಿ ಪಟ್ಟೆ ತಗೊಂಡು ಏನೋ ಒಂದು ಎರಚಿದ್ರು.
ಹಾ ಹಾ ಹಾ
ಯೋ ಉಣಯ್ಯ, ಯೋ ಉಣಯ್ಯ, ಇವ ಯಾವ ಮೂದೇವಿ ನನ್ಕಂಡ್ರೆ ಎದ್ರಕಂಡು ಬರ್ಬೇಕು ಬಸವನ ಮುಂದೆ, ಇವನ್ ಯಾರ ಹಿಂಕ್ ಬಂದಾನೆ ಅಂತ ಬಸವನ ಸ್ವಲ್ಪ ಗಾಬರಿ ಆಯ್ತು.
ಹಾ ತಿನ್ನಯ್ಯ, ಹಾ ಹಾ ನಿಜ.
ಮಾದಪ್ಪನ ನೋಡತಕ್ಕ ನೋಡ್ದ, ನಾಗಬೆತ್ತ ತೆಗೆದು 3 ಎಳತ ಹೊಡೆದ್ಬಿಟ್ರು.
ಹಾ ಆಹಾ
ತಿಂದೆಯ ಇಲ್ಲ ಅಂತೇಳಿ ಬಡ್ದು ಯಾವಾಗ ಹೊಡೆದ್ರ ಬಸವನಿಗೆ 6 ಎಳ್ತ ಬಿದ್ದು ಬಿಡ್ತಂತೆ.
ಹೌದು. ಆಹಾ ನಿಜ.
ಹೊಡೆದಿದ್ 3 ಏಟು, ಬಿದ್ದಿದ್ದು 6 ಏಟಂತೆ.
ಆ ರೇಟು.
ನೋಡಿ ಸ್ವಾಮಿ ಮಹಿಮೆ.
ಹಾ
ಬಸಪ್ಪನಿಗೆ ಎದ್ರಿಕೆ ಆಗಿ ಆ ಒಣಗಿರೋ ಕಡ್ಲೆನೆಲ್ಲ ತಿನ್ನಿದ್ರು, ಏನು ಅಲುಗಳೆಲ್ಲ ಭೂಮಿ ಸೇರ್ಕೊಂಬಿಟ್ಟು.
ಹೌದಪ್ಪ.
ಅಪ್ಪ ತಪ್ಪಾಯ್ತಪ್ಪ, ಇಲ್ಲಿಗೆ ನಾನೇ ನಿಲ್ಲಿಸ್ತೀನಪ್ಪ, ಕಡ್ಲೆ ಮಾತ್ರ ಉಕ್ಕಿನ ಕಡ್ಲೆ ತಿಂತಕ್ಕಂಥ ಬಸವ ನಾನು ಆಯ್ತೀನಿ ಅಂತೇಳಿ ಸುಮ್ಮನಾದ್ರಂತೆ.
ಅಪ್ಪ ಹಾ ಆಹಾ ಬಸವಾ
ನೋಡಪ್ಪ ಬಸವ, ನನ್ನ ನೀನು ಈ ಜಾಗದಲ್ಲಿ ತಡೆದ್ ನಿಲ್ಸಿ ಈ ತರ ಮಾಡಿದ್ಕೆ ಕಲಿಯುಗ ಬಂದಾಗ ನಿನಗೆ ಗಂಡೇಳು ಕೋಟಿ ಎಣ್ಣೇಳು ಕೋಟಿ ಪರ್ಸೆ ಬರ್ತದೆ.
ಹಾ ಪರ್ಸೆ ಬರ್ತಾರೆ.
ಪರ್ಸೆ ಗಣಗಳು ಅಂದ್ರೆ ಈ ಕಲಿಯುಗದಲ್ಲಿ ಏನ್ ಸಾಮಾನ್ಯ ವಿಧಿವ, ನಾವು ಮನುಷ್ಯರು ಬೆಟ್ಟಕ್ಕೆ ಹೋಯ್ತೀನಿ ಅನ್ಬಿಟ್ಟು ಮನೆ ಜ್ಞಾನ ಮಾಡ್ಕೊಂಡೇ ಬರ್ತೀವಿ.
ಆಹಾ ಮನೆ ಜ್ಞಾನ ಮಾಡ್ಕೊಂಡೇ ಹೋಯ್ತಾರೆ.
ಅಯ್ಯೋ ಕಾಸಿನ ಸರ ತಕೊಂಡಿದ್ದೆ ಕಮ್ಮಿ, ಅದನ್ನ ಮನೇಲೇ ಇಕ್ ಬಂದ್ಬಿಟ್ಟಿದೀನಿ.
ಆಹಾ ಅಯ್ಯೋ
ಅಯ್ಯೋ ನೀನ್ ಯಾವಾಗ ನೋಡ್ತೀನೋ.
ಅಯ್ಯೋ ಓ ಆಧಾರ್ ಕಾರ್ಡು
ಅಯ್ಯೋ ಫ್ರೀ ಬಸ್ ಬಿಟ್ಟವ್ರಂತೆ, ನೀನ್ ನೋಡಿಲ್ವಾ? ಆಧಾರ್ ಕಾರ್ಡ್ ತಂದಿದ್ದೀನಮ್ಮಿ? ಅಯ್ಯೋ ನಾನ್ ಮರ್ತ್ ನನ್ ಗಂಡನ ಆಧಾರ್ ಕಾರ್ಡ್ ತಂದ್ಬಿಟ್ಟಿದ್ದೀನಿ.
ಅಯ್ಯೋ
ನಾನ್ ನೋಡ್ರೆ ಖರ್ಚಿಗೆ 500 ಇಕ್ಕೊಂಡ್ ಬಂದಿದ್ದೀನಿ.
ಆ
ಇದೇ ಜ್ಞಾನ. ಅಲ್ಲ ಕಮ್ಮಿ, ಮೊನ್ನೆ ಒಂದು ಕುಕ್ಕರ್ ತಕೊಂಡಿದ್ದೆ, ಅದು ವಿಜಲ್ಲೇ ಹೊಡಿತಿಲ್ಲ.
ಅಯ್ಯೋ ಅಯ್ಯೋ ಹಾ
ಚೀಟಿ ಎತ್ತಿದ್ದೆ, ಚೀಟಿ ಎಷ್ಟ್ ತಿಂಗಳು ಆಯ್ತು ಅಂತಾನೆ ಗೊತ್ತಿಲ್ಲ. ಅದೇನ್ ಡಬ್ಬಲ್ ಓಡೋದ ತ್ರಿಬ್ಬಲ್ ಓಡೋದ ಚೀಟಿ ನನ್ಗೆ ಗೊತ್ತಿಲ್ವಲ್ಲ.
ಗೊತ್ತಿಲ್ಲ. ಹ್ಮ್ ಸರೋಯ್ತು.
ನನ್ನ ಸೌತಿ ಹಂಗ ನನಗೆ ಹೇಳ್ಬಿಟ್ಲಲ್ಲ.
ಆಹಾ ಬರ್ತಾರೆ.
ಹಿಂಗೆ ಮನೆ ಜ್ಞಾನ ಮಾಡ್ಕೊಂಬತ್ತಾರೆ. ಬರೋದ್ ಮಾದಪ್ಪನಿಗೆ ಬರೀ ಮನೆ ಜ್ಞಾನನೇ ಮಾಡ್ಕೊಂಬತ್ತಾರೆ ಬಸಪ್ಪ.
ಹಾ
ಕಲಿಯುಗ ಬಂದಾಗ ನರಮನ್ಸರು ಸಾಮಾನ್ಯದವರಲ್ಲ.
ಹಾ ಹೌದು.
ಅದಕ್ಕೆ ಇಲ್ಲಿಗೆ ಬರೋವರೆಗೂ ಮನೆ ಜ್ಞಾನ ಮಾಡ್ಲಿ.
ಆಹಾ ಹೌದು.
ನಿನ್ನ ಬಳಿಗೆ ಬಂದು ಬಸ್ರೀರ್ ಬತ್ತಾರೋ, ಬಾಣ್ತೀರ್ ಬತ್ತಾರೋ, ಅರಿಯದವ್ರು ಬತ್ತಾರೋ, ಪ್ರಾಯದವ್ರು ಬತ್ತಾರೋ, ಮುದುಕರು ಬತ್ತಾರೋ, ಮುದುಕೀರ್ ಬತ್ತಾರೋ, ಮೋಟ್ರು ಬತ್ತಾರೋ, ಮೋಟೀರ್ ಬತ್ತಾರೋ, ಕುಳ್ಳುವಾಗಿರೋರು ಬತ್ತಾರೋ, ಉದನಾಗಿರೋರು ಬತ್ತಾರೋ, ಕುಂಟ್ರು ಬತ್ತಾರೋ, ನೆಟ್ಗಿರೋರು ಬತ್ತಾರೋ, ಬರ್ತಕ್ಕಂತ ಪರ್ಸೆ ಬರಲಿ.
ಆಹಾ ಆಹಾ ಬರಲಿ.
ನಿನ್ನ ಬಳಿಗೆ ಬಂದು ಒಂದು ಕಾಸಿನ ಧೂಪ ಹಾಕಿ ಮೂಡ್ಲಾಗಿ ತಿರುಗಿ ಉಗೇ ಮಾತ್ಮಲೆ ಹೇಳಿ ಯಾವಾಗ ಮೂಡ್ಲಾಗಿ ತಿರುಗಿ ನನಗೆ ಉಗೆ ಹಾಕ್ತಾರೋ, ಮನೆ ಜ್ಞಾನ ಕಳೆದು 7 ಮಲೆ 77 ಮಲೆ ಜ್ಞಾನ ಕೊಟ್ಟು ಕಳಿಸು ಅಂತೇಳಿ ಬಸವಪ್ಪನಿಗೆ ಆಶೀರ್ವಾದ ಮಾಡಿ, ಮುಂದಲು ಪೂಜೆ ನಿನಗಾಗ್ಲಿ ಬಸವ, ಹಿಂದಲು ಪೂಜೆ ನನಗಾಗ್ಲಿ ಅಂತೇಳಿ ಸಿಂಗನಲ್ಲೂರು ಕಟ್ಟೆ ಬಸಪ್ಪನಿಗೆ ಅರಸಿ ಆಶೀರ್ವಾದ ಮಾಡಿ ಮಾಯ್ಕಾರ ಮಹದೇಶ್ವರ ಮುಂದೆ ಮುಂದಲಾಗಿ ಬಂದ್ರಂತೆ.
ಓಕೆ. ಆಹಾ ಹೌದಪ್ಪ. ಹೌದು. ಆಹಾ ನಿಜ.
ಬಂದಾಗ ಒಂದು ಯೋಚನೆ ಮಾಡಿದ್ರು, ನರಮನ್ಸ ಮನೆ ಜ್ಞಾನ ಬಿಟ್ಟು ಬಿಡ್ತಾನೆ, ಮನ್ಸಲ್ಲಿರ್ತಕ್ಕಂಥ ಕಾಮಕ್ರೋಧ ಅಂತಕ್ಕಂಥದ್ದು ಅಳಿಬೇಕಲ್ಲ ನನ್ನ ಏಳ್ಮಲೆ ಕೈಲಾಸಕ್ಕೆ ಬರಬೇಕಾದ್ರೆ ಅಂತೇಳಿ ನಾಗಬೆತ್ತ ತೆಗೆದು ಒಂದು ಗೆರೆ ಎಳೆದು ಕಾಮಗೆರೆ ಅಂತ ಸ್ಥಾಪನೆ ಮಾಡಿದ್ರು.
ಹಾ ಹೌದು. ಹಾ ನಿಜ.
ಈ ಊರು ದಾಟಿದ ತಕ್ಷಣ ಬರ್ತಕ್ಕಂಥ ಭಕ್ತ ಗಣಗಳಿಗೆಲ್ಲ ಕಾಮಕ್ರೋಧ ಅಂತಕ್ಕಂಥದ್ದೆಲ್ಲ ಸ್ವಲ್ಪ ಕಮ್ಮಿ ಆಗ್ಲಿ.
ಹಾ ಕಮ್ಮಿ ಆಗಲಿ.
ಬರ್ತಕ್ಕಂಥ ಗಂಡ ಹೆಂಡ್ತಿರು ಮನೇಲಿ ಗಂಡ ಹೆಂಡತಿ ನನ್ನ ಏಳುಮಲೆ ಕೈಲಾಸಕ್ಕೆ ಬರಬೇಕಾದ್ರೆ ನೋಡಪ್ಪ, ಕಲಿಯುಗದೊಳಗೆ ಗಂಡ ಮಗನಾಗಬೇಕು, ಹೆಂಡತಿ ತಾಯಿ ಆಗ್ಬೇಕು.
ಹಾ ಹೌದು. ಹಾ ಹೌದು. ನಿಜ. ತಾಯಿ ಆಗ್ಬೇಕು. ನಿಜ.
ಈ ಕ್ಷಣದೊಳಗೂ ನಾವು ಬೆಟ್ಟಕ್ಕೆ ಹೋದ್ರು ಸಹಿತ ನಾವು ತಿಂಗಳು ಸೇವೆ ಮಾಡ್ತೀವಿ ಮಾದಪ್ಪನಿಗೆ.
ಹಾ ಹೌದು.
ಮಾದಪ್ಪನ ಗುಡ್ಡಪ್ತಿರ ಆದ್ಮೇಲೆ ನಾವು ಮಾದಪ್ಪನಿಗೆ ತಿಂಗಳು ಸೇವೆ ಮಾಡ್ಬೇಕು.
ಹಾ ಹೌದಪ್ಪ.
ನಾವು ನಮ್ಮ ಹೆಂಡತಿ ಮಕ್ಳ ಜೊತೆ ಹೋದ್ರು ಸಹಿತವಾಗಿ ಹೆಂಡತಿ ತಾಯಿ ಆಯ್ತಾಳೆ, ಆ ತಾಯಿಗೆ ನಾವು ಮಕ್ಕಳಾಗ್ತೀವಿ.
ನಿಜ. ಹೌದು. ಆಗ್ಬೇಕು.
ತಾಯಿ ಮಗನ ರೀತಿಯಲ್ಲಿ ಬೆಟ್ಟಕ್ಕೆ ಬರಲಿ ಅಂತೇಳಿ ಮಹದೇಶ್ವರರು ಅನ್ನೂರು ಮಾರ್ಗವಾಗಿ ಬಂದು ಕಣಿವೆ ಹನುಮಂತರಾಯನಿಗೆ ಅರಸಿ ಆಶೀರ್ವಾದವನ್ನು ಮಾಡಿ ಕೌದಳ್ಳಿ ಕಣಿವೆಗಾಣೆ ಮಾಯ್ಕಾರ ಮಾದೇಶ್ವರ ಹೊರಟಿದ್ದಾರೆ.
ಆಹಾ ಹೌದು. ಆಹಾ, ಹೇಗೆ?
ಮಾದೈ ಹೊರಟವ್ರೆ ಗಿರಿಗೆ ಕೌದಳ್ಳಿ ಕಣ್ವೆ ಒಳಗೆ ಆ
ಬಾರಿ ಬರ್ಗನ ಏರಿ ದೂರದ ಪರ್ಸೆಯ ನೋಡಿ ಮಾದೈ ಒಟ್ಟವ್ರೆ ಗಿರಿಗೆ, ನಮ್ಮ ಸ್ವಾಮಿ ಒಟ್ಟವ್ರೆ ಮಲೆಗೆ.
ಅಲ್ಲೆಲ್ಲೆಲ್ಲೆ
ಮಾದೈ ಒಟ್ಟವ್ರೆ ಗಿರಿಗೆ ಕೌದಳ್ಳಿ ಕಣ್ವೆ ಒಳಗೆ ಆ ಬಾರಿ ಬರ್ಗನ ಏರಿ ದೂರದ ಪರ್ಸೆಯ ನೋಡಿ ಮಾದೈ ಒಟ್ಟವ್ರೆ ಗಿರಿಗೆ, ನಮ್ಮ ಸ್ವಾಮಿ ಒಟ್ಟವ್ರೆ ಮಲೆಗೆ.
ಆನೆಯ ದಿಂಬದಲ್ಲಿ ಇಂದು ಕುಗಿದನ್ಯಾರೋ
ಕಂಬಾದ ಬಳಿಯೊಳಗೆ ನಿಂದು ನಡವನ್ಯಾರೋ,
ನನ್ನ ಕಂಬೆಯ ಜೋತುರದ
ಆ ಕರಚಲುವ ಮಾದೇವ ಆ ಗಂಭೀರ ಹುಲಿಯೇರಿ ರಂಗಾದ ಮರಿದೇವ.
ಬಳಿಗೆ ಬರುವ
ಪರುಸೆ ನೋಡಿ ಆನಂದ ಪಡುತ್ತಾರೆ, ಸಂತೋಷ ಪಡುತ್ತಾರೆ.
ಮಾದಪ್ಪನು
ಮಾದೈ ಒಟ್ಟವರೆ ಗಿರಿಗೆ ಕೌದಳ್ಳಿ ಕಣ್ವೆ ಒಳಗೆ ಆ ಬಾರಿ ಬರ್ಗನ ಏರಿ ದೂರದ ಪರ್ಸೆಯ ನೋಡಿ ಮಾದೈ ಒಟ್ಟವರೆ ಗಿರಿಗೆ, ಸ್ವಾಮಿ ಒಟ್ಟವರೆ ಮಲೆಗೆ.
ಅಲ್ಲೆಲ್ಲೆಲ್ಲ ಬಿದರು ಗುತ್ತಿಯ ಒಳಗೆ ಒಡೆದು ಮುಡಿದನ್ಯಾರೋ
ಕಂಬಾಯೊನುತ್ತಲೊಳಗೆ ಯೋಗಿಯಾಗಿ ಕುಂತನ್ಯಾರೋ,
ನನ್ನ ಉತ್ತರಾಜಮ್ಮನ
ಆ ವರಪುತ್ರ ತಾನಾಗಿ ಓ ಕುಂದೂರು ಮಠದ ಗುರುವಿಗೆ ಶಿಷ್ಯನಾಗಿ ಆ
ಏಳು ಮಲೆಯಲ್ಲಿ
ಯೋಗಿಯಾಗಿ ಹೊರಗೋದ್ರೆ ಮಾದೇವ ನಮ್ಮ ಮೈಕಾರ ಮಾದೇವ.
ಬರ್ಲೆ ಬರ್ಲೆ
ಮಾದೈ ಒಟ್ಟವರೆ ಗಿರಿಗೆ ಕೌದಳ್ಳಿ ಕಣ್ವೆ ಒಳಗೆ ಆ ಬಾರಿ ಬರ್ಗನ ಏರಿ ದೂರ ಪರ್ಸೆಯ ನೋಡಿ ಮಾದೈ ಒಟ್ಟವರೆ ಗಿರಿಗೆ, ನಮ್ಮ ಸ್ವಾಮಿ ಒಟ್ಟವರೆ ಮಲೆಗೆ.
ನಿಮಿಷ ಎಂಡ್ ಮಾಡ್ಬಿಡ್ತೀನಿ. ಆ ಮಾಯ್ಕಾರ ಮಾದೇಶ್ವರ ಆ ಕೌದಳ್ಳಿ ಕಣಿವೆಗಾಣೆ ಬಂದು 1 2 3 ಮಲೆ ಬಿಟ್ಟು ಹೋಗಿ ನೆಲೆ ಆಗಿಲ್ವ.
ಹೌದು. ಯಾವ ಸ್ವಾಮಿ?
ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುರುಗುಂಜುಮಲೆ, ಕಡದಮಲೆ, ಕಂಬತ್ತಿ ಮಲೆ, ವಿಭೂತಿ ಮಲೆ, ಮಹಂತ ಮಲೆ, ಪರ್ವತ ಮಲೆ, ನಾಗಮಲೆ, ನಡುಮಲೆ, ಆಸ್ಗಾರನ ಮಲೆ, ಲೇಸಿಗರ ನಾಡು, ಕೊಂಗುರು ನಾಡು, ಕೊಯಮತ್ತೂರು ದೇಶ, ಬೇಡದಪ್ಪನ ಕಣಿವೆ, ಸೀಗೆ ಸಿರಿಗಂಧ, ಕತ್ತರಿಸಿದ್ರೆ ಕಡವಾರ, ಉತ್ತರಿಸಿದ್ರೆ ಮಡವಾರ, ಮೂರು ಕೂಡದ ಕೋಬು, ಮುಸುಕಿನೆಟ್ಟಿ ಬೆಡಪಾಜಿ, ಹಿಶಂಪ್ರಾಜಿ ಗುತ್ತಿ, ಪೊನ್ನಾಚಿ ನಾಡು, ಗೇಣಗಲಾದೆಯಂತೆ ಕಚ್ಚುವ ಸರ್ಪನ ಕಾಟ, ಹಿಡ್ಕೊಂಡು ಹೋಗ್ತಕ್ಕಂತ ಗಂಡುಲಿ ಕಾಟ, ಇಂಡು ಆನೆಗಳ ಕಾಟ, ಇಂಡು ಚಿರತೆಗಳ ಕಾಟ, ಬಿದಿರುಮಳೆ ಗುತ್ತಿ ಬ್ಯಾಡ ಬಾಗಲವತ್ತೆ, ಲಿಂಗದಾಳದ ಮರದಡಿಯಲ್ಲಿ ಬಳಪಾರ್ಸಿಕೆ ಕಾಡು ಕುರುಬರು, ಎಳಪಾರ್ಸಿಕೆ ಬ್ಯಾಡಗಂಪನರು, ಇಂಪಾರ್ಸಿಕೆ ಕೊಂಗ್ರನಾಡು ಜನನ್ನೆಲ್ಲ ಬಿಟ್ಕೊಂಡು ಮಾಯ್ಕಾರ ಮಾದೇಶ್ವರ ತುಂಬುದಂತ ಕಾರ್ತಿಕ ಸೋಮವಾರದಂದು ಅವರು ಏಳು ಬಾಯಿವನ್ನು
ಹೌದು. ತಾದೊಳಗೆ ಒಡೆದು ಮೂಡವ್ರೆ ಮಾದೇವ.
ಮಾದಪ್ಪ. ಹರನ ಕಂಡೆ ಅರ್ಧ ರಾತ್ರಿಯಲ್ಲಿ,
ಶಿವನ ಕಂಡೆ ಶಿವರಾತ್ರಿಯಲ್ಲಿ.
ಎನ್ನೊಡೆಯ ಮಾದಪ್ಪನ ಕಂಡೆ
ನಿನ್ನಯ ಕನಸಲ್ಲಿ.
ಜೈ ಕೋರಣ್ಯ ನೀಡವ್ವ
ಮಾದೇವಲಿಂಗನಿಗೆ.
ಕೋಲು ಮಂಡೆ ಜಂಗುಮರೋ
ಕೋರಣ್ಯಕ್ಕೆ ದಯ ಮಾಡವರೇ. ಕೋರಣ್ಯ ನೀಡವ್ವ ಮಾದೇವಲಿಂಗನಿಗೆ.
ಮಾಯ್ಕಾರ ಮಾದೇಶ್ವರ ನೆರೆದಿರ್ತಕ್ಕಂಥ ಸರ್ವರಿಗೂ ಮಾಯ್ಕಾರ ಮಾದೇಶ್ವರ ಆಯುಸ್ಸು ಆರೋಗ್ಯ ಅಂತಕ್ಕಂಥದ್ದನ್ನ ಮೊದಲಾಗಿ ಕೊಟ್ಟು, ನಮ್ಮ ಕೀರ್ತಿ ಅಣ್ಣವರು ಅವರ ಬುಕ್ಕುಗಳು ಇನ್ನ ಪುಸ್ತಕಗಳೆಲ್ಲ ಇನ್ನ ಚೆನ್ನಾಗಿ ಎಲ್ರಿಗೂ ಸಿಗ್ಲಿ ಅಂತೇಳಿ ಹರಸಿ ಹಾರೈಸುತ್ತಾ, ಕಡೆಯದಾಗಿ ಏನಾದ್ರೂ ಈ ಬಾಲರು ಮಾಡಿರ್ತಕ್ಕಂಥ ವಾಲಗದಲ್ಲಿ ತಪ್ಪು ನೆಪ್ಪು ಏನಾದ್ರೂ ಕಂಡ್ಕೊಂಡಿದ್ರು ಪದ ಬಳಕೆಯಲ್ಲಿ ಶಿಶು ಮಕ್ಕಳು ಆಡಿದ್ರು ಅಂತೇಳಿ ಭಾವಿಸ್ಬೇಕು ಅಂತೇಳಿ ನೆರೆದಿರ್ತಕ್ಕಂಥ ಜನಗಳಿಗೆಲ್ಲ ಮಾಯ್ಕಾರ ಮಾದೇಶ್ವರ ಒಳ್ಳೇದು ಮಾಡ್ಲಿ ಅಂತೇಳಿ ಹರಸಿ ಹಾರೈಸುತ್ತಾ, ಶರಣು ಶರಣಾರ್ಥಿ ಎಲ್ಲ.
ಹೌದಪ್ಪ. ಹೌದಪ್ಪ. ಹೌದು. ಹೌದಪ್ಪ. ಶರಣು ಶರಣಾರ್ಥಿ ಗುರುದೇವ.